ಆ, ಸರ್ ನಮಸ್ಕಾರ.
ಹೋಗಲು ತೊಂದರೆ ಆಗ್ತದೆ.
ಆ, ರೇವಣ ಸಿದ್ದೇಶ್ವರ ಹಬ್ಬದ ಒಂದು ವಾರಗಳ ಕಾಲ ತಮ್ಮ ಜವಾಬ್ದಾರಿ ಜಾಸ್ತಿ ಇದೆ.
ದಯಮಾಡಿ ದ್ವಿಚಕ್ರ ವಾಹನಗಳನ್ನ ನಮ್ಮ ಮಾಲೀಕರು ಬಂದು ತಮ್ಮ ವಾಹನಗಳನ್ನು ತೆಗೆದುಕೊಂಡು ಹೋಗಬೇಕು.
ಏನೇನು ಕಾರ್ಯಕ್ರಮಗಳು ಹಮ್- ಹಮ್ಮಿಕೊಂಡಿದ್ದೀರಾ?
K zero five H S
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಏನಿಲ್ಲ, ಮೂರು ದಿವಸಂತೆ ಅಮ್ಮನವ್ರ ದೊಡ್ಡ ಜಾತ್ರೆ, ಅಮ್ಮನವ್ರ ದೇವ ಜಾತ್ರೆ.
five nine six four, K forty two H one seven zero four, K eleven Y eight nine six eight, K eleven E S four one eight five, K A zero six E W three nine three six nine three, K forty two X five eight seven three, K zero nine E C triple two six, K forty two K five seven one four.
ಎರಡನೇ ದಿನ ಇಪ್ಪತ್ತ್ಮೂರಕ್ಕೆ ಜಾತ್ರೆ, ಇಪ್ಪತ್ತ್ನಾಲ್ಕಕ್ಕೆ ಅಮ್ಮನವರು ಪಲ್ಲಕ್ಕಿಂದ ಉತ್ಸವ, ಇಪ್ಪತ್ತೈದಕ್ಕೆ ಅಮ್ಮನವ್ರ ತೇರು. ಈ ಥರ ಮೂರು ದಿನ ಅಂತ continue ಬರ್ತದೆ. ನಮ್ಮ ಭವನದಲ್ಲಿ ಹೇಳ್ಬೇಕಂದ್ರೆ continue ಬೆಳಗ್ಗೆ ಎದ್ದ ತಕ್ಷಣ tea, coffee, ಹಾಲು, ಆನಂತರ ತಿಂಡಿ, ಮಧ್ಯಾಹ್ನ ಹನ್ನೆರಡರಿಂದ ಪೂಜೆ ಆಗುತ್ತೆ. ಎಲ್ಲರಿಗೂ ಸಾರ್ವಜನಿಕ ಸಾಮೂಹಿಕ ಊಟ, ಮತ್ತು ರಾತ್ರಿ ಮತ್ತೆ ಊಟದ ವ್ಯವಸ್ಥೆ ಮಾಡಲಾಗಿದೆ.
ದ್ವಿಚಕ್ರ ವಾಹನಗಳನ್ನು ಆರ್ ಸಿ ಮಾಲೀಕರು ದಯಮಾಡಿ ರಸ್ತೆಯ ಪಕ್ಕದಲ್ಲಿ ನಿಂತಿರುವಂತಹ
ಎಷ್ಟು ಸಾವಿರ ಜನ ಬರ್ಬೋದು? ಎಷ್ಟು ಲಕ್ಷ ಜನ ಬರ್ಬೋದು?
ಇನ್ನುಳಿದ ಸುಮಾರು ಇನ್ನುಳಿದಲ್ಲೇ ಕಡಿಮೆ ಅಂದರೂ ಕೂಡ ಒಂದು ಮೂರು ನಾಲ್ಕು ಸಾವಿರ ಜನ ಆಗತ್ತೆ.
ವಾಹನಗಳನ್ನು ದಯಮಾಡಿ ತೆರವುಗೊಳಿಸಬೇಕು.
ಓಕೆ,
ಇವತ್ತು ಜಾತ್ರೆ ಟೈಮ್ದಲ್ಲಿ ಅಂದರೆ ಹತ್ತು ಸಾವಿರ ಹನ್ನೆರಡು ಸಾವಿರವರೆಗೂ ಜನ ಸೇರುತ್ತೆ ಅಂತ ನಮ್ಮ ಇದು ಅನಿಸಿಕೆ ಇದೆ.
ಅಲ್ಲ, ಇನ್ನೂ ಹೆಚ್ಚಿಗೆ ಆಗುತ್ತೆ ಅಂತ ಕಾಣುತ್ತೆ.
ಇನ್ನೂ ಹೆಚ್ಚಿಗೆ ಆಗುತ್ತೆ.
ಯಾಕೆಂದರೆ ಈ ಸರಿ ಧಾರ್ಮಿಕ ಕಾರ್ಯಕ್ರಮ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನಮ್ಮ ಜಾತ್ರೆಯಿಂದನೇ ಸ್ಟಾರ್ಟ್
ಇದು ಪೊಲೀಸ್ ಪ್ರಕಟಣೆ.
ಹೌದು ಹೌದು, ಬರ್ತಿದ್ದಾರೆ.
ಆಗುತ್ತೆ. ಮತ್ತು ಜನಪ್ರತಿನಿಧಿಗಳು ಯಾರು ಬರ್ತಾ ಇದ್ದಾರಾ? ಯಾರು ಬರ್ತಾರೆ ತಮ್ಮ ಮಾಹಿತಿ?
ಬರ್ತಾರೆ, ನಮ್ಮ ನಮ್ಮ ಅಧ್ಯಕ್ಷರಾದಂಥ ರೇವಣ್ ಸಿದ್ದಯ್ಯನವರು ಬರ್ತಾರೆ.
ಹ್ಞೂ.
ಆಮ್ಯಾಗ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ಮೆಂಬರ್ಸರು, ಚಂದ್ರಶೇಖರ್ ಅವರು, ಆನಂತರ ರೇಣುಕಾಂತ್ ಸರು, ಉಮಾ ಮೇಡಮ್ ಅವ್ರು ಅಂತೇಳಿ ಇವ್ರು ಕೆಲವೊಂದು ನಮ್ಮ ಟ್ರಸ್ಟ್ಲಿಂದ ಏನಿದೆ ಎಲ್ಲರೂ ಬರ್ತಿದ್ದಾರೆ ಇವತ್ತು.
ರಥೋತ್ಸವ ಮುಂಭಾಗದಲ್ಲಿ ಇರುವ ಸರ್ಕಲ್ನಲ್ಲಿ ಬೆಳ್ಳಿ ರಕ್ತ ನಿಧಿ ಫೌಂಡೇಶನ್ ಇಂದ ರಕ್ತದಾನ ಶಿಬಿರಗಳಾಗಿ ಶಿಬಿರಗಳಾಗಿ ಆಯೋಜನೆ ಮಾಡುತ್ತಾರೆ.
ಹಾಗೇನೆ ರಾಜಕೀಯವಾಗಿ ಯಾರನ್ನ ಬರೋವಂಥ ಇದ್ದಾರಾ?
ಇಲ್ಲ, ಆ ಥರ ಏನೂ ಇಲ್ಲ ಯಾರಿಗೆ.
ದಯಮಾಡಿ ಭಕ್ತಾದಿಗಳು, ರಕ್ತ ಕೊಡುವಂತ ಭಕ್ತಾದಿಗಳು
ಈಗ ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸುರೇಶ್ ಆಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು,
ಇಲ್ಲ, ಆ ಥರ
ರಥೋತ್ಸವ ಮುಂಭಾಗದಲ್ಲಿ ಇರುವಂತಹ
ಯೋಗೇಶ್ವರ್ ಆಗಿರ್ಬೋದು,
ಆ ಥರ ಏನು
ಸರ್ಕಲ್ನಲ್ಲಿ
ಎಲ್ಲರಿಗೂ ಆಹ್ವಾನ ಹೋಗಿದೆ.
ಯಾರಿಗೂ ಇಲ್ಲ.
ಭೇಟಿಯಾಗಿ ಸಂಪರ್ಕಿಸಿ ತಮ್ಮ ರಕ್ತದಾನವನ್ನು ಮಾಡಬಹುದು.
ಎಲ್ಲ ಆಹ್ವಾನವಾಗಿದೆ, ಯಾರು ಬರುವ ಇದು ಇಲ್ಲ.
ದೈವ ಭಕ್ತರಿಂದ ಬಂದರೆ ತಾವು ಸ್ವಾಗತ ಎಲ್ಲರಿಗೂ.
ಹೌದು ಹೌದು ಹೌದು.
ಹಾಗೆ ಮತ್ತು ಇವತ್ತು ಎಷ್ಟು ತೇರುಗಳು ತೇರು ಇವತ್ತು ಮುಖ್ಯವಾಗಿ ಎಷ್ಟು ದಿನದಿಂದ ಅಲಂಕಾರ ಸ್ಟಾರ್ಟ್ ಆಯಿತು?
ಇವಾಗ ಹನ್ನ ಹನ್ನೆರಡು ಐದರಿಂದ
ಹಲೋ, ಇಲ್ಲಿ
ಹ್ಞೂ.
ತೇರು ಪ್ರಾರಂಭ ಆಗ್ತದೆ.
ಬೆಳ್ಳಿ ರಕ್ತ ನಿಧಿ ಸೋಷಿಯಲ್ ಹೆಲ್ಪ್ ಸೋಷಿಯಲ್ ಸರ್ವಿಸ್ ಫೌಂಡೇಶನ್ ಇಂದ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ.
ಆಗಲೇ ಈಗಾಗಲೇ ರೆಡಿಯಾಗಿದೆ, ತೇರು ಸ್ಟಾರ್ಟ್ ಆಗಿದೆ.
ಹಾಗಾಗಿ ಮತ್ತು ಇಲ್ಲಿ ಬಸ್ ವ್ಯವಸ್ಥೆ ಒಂದು ಸ್ವಲ್ಪ ತೊಂದರೆ ಇದೆ.
ರಕ್ತದಾನ ನೀಡುವ ಭಕ್ತಾದಿಗಳು ಸ್ವಇಚ್ಛೆಯಿಂದ ರಕ್ತದಾನ ನೀಡಬೇಕೆಂದು ವಿನಂತಿ.
ದಯವಿಟ್ಟು ಅದನ್ನು, ಯಾಕೆಂದರೆ ಏನಾಗ್ತಿದೆ ಅಂದರೆ ನೋಡಿ, ಅಲ್ಲಿ ಡಿಪೋ ಮ್ಯಾನೇಜರ್ ಇಲ್ಲ, ಜೊತೆಗೆ ಅಲ್ಲಿಂದ ಬರುವಂಥ ಬಸ್ಗಳು ಕಮ್ಮಿ ಇದೆ, ನಮ್ಮ ದೇವಸ್ಥಾನದ ಪಾವಿತ್ರ್ಯತೆ ಎಲ್ಲ ಕಮ್ಮಿ ಆಗುತ್ತೆ, ಮತ್ತು ಜನಗಳು ಬೇರೆ ಥರ ಮಾತಾಡ್ಗಳು ಎಲ್ಲ ಥರ ಅಚ್ಚುಕಟ್ಟಾದಂಥ ಕಾರ್ಯಕ್ರಮಗಳನ್ನ ತಾವು ಹಮ್ಮಿಕೊಂಡಿದ್ದೀರಾ.
ನೋಡಿ, ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದೀವಿ,
ಕಾ ಒಂದು ನಿನ್ನೆ ಕೊಂಡೆ ಆಗಿದೆ, ಹಾಗೇನೆ ಯಾರೆಲ್ಲ ಬರ್
ನಿನ್ನೆ ಅಲ್ಲ, ಇವತ್ತು ಬೆಳಿಗ್ಗೆ.
ರಥ
ಅದೇ ಇವತ್ತು ಬೆಳಗ್ಗೆ ಕೊಂಡೆ ಆಗಿದೆ
ಬೆಳಿಗ್ಗೆ
ರಥೋತ್ಸವ ಹೋಗುವಂತಹ ರಥ ಬೀದಿಯಲ್ಲಿ ಅನಧಿಕೃತವಾಗಿ
ರಾತ್ರಿಯಿಂದ. ಏನು ಹೇಳ್ತೀರಾ ಸರ್ ಬಸ್ ವ್ಯವಸ್ಥೆ ಬಗ್ಗೆ ದಯವಿಟ್ಟು?
ಬಸ್ಸಿನ ಬಗ್ಗೆ ಹೇಳಬೇಕಂದ್ರೆ ಇನ್ನು ಉಳಿಕೆದಿಂದಲೇ ಕಂಟಿನ್ಯೂ ಬಸ್ ಬಂದೇ ಬರ್ತಾವೆ.
ತಮ್ಮ ಮೋಟಾರ್ ಸೈಕಲ್ ಅನ್ನ ನಿಲುಗಡೆ ಮಾಡಿದ್ದೀರಾ. ನಾವು ಈಗಾಗಲೇ ಅನೇಕ ಬಾರಿ ನಮ್ಗೆ ತಿಳಿಸಿದ್ದೀವಿ.
ಆದರೆ ಬೆಳಗ್ಗೆ ಮಧ್ಯಾಹ್ನ ಇಲ್ಲ, ಸಾಯಂಕಾಲ ನಾಲ್ಕು ಗಂಟೆ ಆರು ಗಂಟೆ ಇಷ್ಟು ಬಸ್ ಬಂದೇ ಬರ್ತಾವೆ. ಇವತ್ತಿನ ದಿವಸದಲ್ಲಿ ಏನು ಮೂರು ದಿವಸ ಟ್ರಾಫಿಕ್ ತುಂಬ ಇರುವುದರಿಂದ ಗೇಟ್ನವರಿಂದ ಗೇಟ್ಲಿಂದ ಬೇರೆ ವೆಹಿಕಲ್ನ ವ್ಯವಸ್ಥೆ ಮಾಡಲಾಗಿದೆ ಮತ್ತು ತುಂಬ ಸ್ವಂತ ವೆಹಿಕಲ್ನಿಂದ ಬರುವ ಇದು ವ್ಯವಸ್ಥೆ ಮಾಡಿದ್ದಾರೆ.
ಆ ಮೋಟಾರ್ ಸೈಕಲ್ಗಳ ನಂಬರು ಮತ್ತೆ ಗಾಡಿ ಹೇಳ್ತೀನಿ. ನೀವು ತಕ್ಷಣ ನೀವು ಹತ್ತು ನಿಮಿಷದಲ್ಲಿ ಏನಾದ್ರು ತೆರವುಗೊಳಿಸಲಿಲ್ಲ ಅಂದ್ರೆ ಸ್ಥಳದಲ್ಲೇ ಎರಡ್ ಸಾವಿರ ರೂಪಾಯಿ ದಂಡವನ್ನ ಕಟ್ಟಿ ರಸೀತಿಯನ್ನ ಪಡೆದು ಆಮೇಲೆ ನಿಮ್ಮ ವಾಹನವನ್ನ ತಗೊಂಡು ಹೋಗ್ಬೇಕಾಗ್ತದೆ.
ಯಾಕೆ ಇನ್ನು ಉಳ್ಕಿದಂದಲ್ಲಿ ಬಸ್ ಕಂಟಿನ್ಯೂ ಬರ್ತಾವೆ ಇಲ್ಲಿವರೆಗೂ, ಬೆಟ್ಟವರೆಗೂ ಅದಾವೆ.
ಅದು ಸರಿನಾ, ಇಲ್ಲ ನೀವೇ ಬಂದು
ಮುಂದೆ ಕೆಲವೊಂದು ಹಳ್ಳಿ ಇದಾವಿಲ್ಲ, ಅಲ್ಲಿವರೆಗೂ ಬರ್ತಾವೆ.
ತಮ್ಮ ವಾಹನಗಳನ್ನ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸೋದು ಸರಿನಾ, ತಾವೇ ಯೋಚನೆ ಮಾಡಬೇಕು.
ಇವತ್ತು ಮೂರು ದಿವಸ ಮಾತ್ರ ಬಸ್ ಒಳಗಡೆ ಬರಲ್ಲ, ಯಾವುದೋ ವೆಹಿಕಲ್ನೂ ಹೊರಗಡೆ ಪಾಸ್ ಇದ್ದವ್ರು ಮಾತ್ರ, ಎಮರ್ಜೆನ್ಸಿ ಇದ್ದವ್ರು ಮಾತ್ರ ಕಳಿಸ್ಕೊಡ್ತಾರೆ.
ವಾಹನಗಳ ಸಂಖ್ಯೆಯನ್ನ ಹೇಳ್ತೀನಿ ನೋಡಿ. K zero three N B one eight five one Innova Crysta
okay, ಮತ್ತೆ ವಿಶೇಷಗಳು ಇನ್ನೇನಿದೆ ಸರ್ ಇವತ್ತು ಜಾತ್ರೆದು?
ನಮ್ಮ
ಹೊಸ ಐ ಮುಂಭಾಗ
ವೀರಗಾಸೆ ಇದೆ.
ವೀರಗಾಸೆ ಇದೆ, ಡೊಳ್ಳು ಕುಣಿತ ಇದೆ, ರಂಗೋಲಿ ಸ್ಪರ್ಧೆ ಇದೆ, ಆಮೇಲೆ
ರಥ ಬೀದಿಯಲ್ಲಿ ನಿಲ್ಲಿಸಿರ್ತೀರಾ. K zero six H S five nine six four Yamaha motorcycle K zero six H S five nine six four
ಕೆಲವು ಕೆಲವೊಂದು ಕಾರ್ಯಕ್ರಮಗಳು ಅದಾವೆ ಇವತ್ತು ಅಲ್ಲಿ ಇಲ್ಲಿವರೆಗೆ ನಡೀತಾನೆ ಇದ್ದಾವೆ ರಂಗೋಲಿ ಸ್ಪರ್ಧೆ. ಅವ್ರಿಗೆ ನಮ್ಮ ಟ್ರಸ್ಟ್ ವತಿಯಿಂದ.
Yamaha motorcycle.
ಬಹುಮಾನವನ್ನು ವಿತರಣೆ ಮಾಡುವ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ.
K forty two one seven zero four T V S X L T V S X L bike ಅದು.
ಹಾಗೆಯೇ ನಾನು ಕೂಡ ಸುಮಾರು ನಲವತ್ತು ವರ್ಷಗಳ ನಮ್ಮ ಮನೆ ದೇವರಾದ್ರಿಂದ ಪ್ರತಿ ವರ್ಷ ಬರ್ತಾ ಇದ್ದೀವಿ. ಆ, ತಮ್ಮ ನಿಕಟ ಸಂಪರ್ಕ ಕೂಡ ಇದೆ. ಇಡೀ trust ನಿಕ ನಿಕಟ ಸಂಪರ್ಕ ಕೂಡ ಚೆನ್ನಾಗಿದೆ ನಮ್ಮ ಜೊತೆಗೆ.
K eleven Y eight nine six eight Discover one twenty five.
ಹಾಗಾಗಿ ತುಂಬ ಉತ್ತಮವಾದಂಥ ಟ್ರಸ್ಟಿ ಇದೆ ತಮ್ಮಲ್ಲಿ. ಆ, ನಿಜವೂ ತುಂಬ ದೈವ ಭಕ್ತರು ನಿಮ್ಮನ್ನು ತುಂಬಾ ಆಶೀರ್ವಾದ ಮಾಡಲಿ ಅಂತ ಈ ಮೂಲಕ ಕೇಳ್ತೀನಿ ಕೇಳ್ಕೊತೀನಿ.
K eleven E S four one eight five
ನಮಸ್ಕಾರ sir.
ನಮಗಲ್ಲ, ನಮಸ್ಕಾರ.
T V S
Thank you,
ತಮ್ಮ ನಮ್ಮಲ್ಲಿಂದ ದೇವರಿಂದ ನಮಗೆ.
motorcycle. K zero six E W.
thank you, thank you.